ಸತ್ಯವಾಗಿ ಹೇಳ್ತೀನಿ, ಆ ಧರ್ಮಸ್ಥಳ ಮಂಜುನಾಥ ಸತ್ಯವಾಗ್ಲೂ ಆ ದ್ರೌಪದಮ್ಮ ಸತ್ಯವಾಗ್ಲೂ ಇದು ಹೈಮಾಸ್ ಗಲಾಟೆ, ಯಾವುದೇ ಮನೆ ಗಲಾಟೆ ಅಲ್ಲ.
ಮಂತ್ರಿನ ಆ ಒಂದು ಅವಾಚ್ಯ ಶಬ್ದ ಶಬ್ದದಲ್ಲಿ ಬೈತಾವನೆ ಮಾತಾಡ್ತಾವನೆ ಅಂತಂದರೆ ಪಕ್ಕದಲ್ಲಿ ಶರತ್ ಬಚ್ಚೇಗೌಡ್ರವ್ರೆ, ಅವ್ನಿಗೇನಾದರೂ ಏ ನಾನಿದ್ದೀನಲ್ಲ ಇಲ್ಲಿ, ನನ್ನ ಮುಂದೆ ಈ ಥರ ಮಾತಾಡ್ತೀಯಲ್ಲ ಅಂತ ಒಂದೇ ಒಂದು ಮಾತು ಹೇಳಿದ್ದೀರಾ? ಈಗ ನಮ್ಮನ್ನು ನೀವು ಇಬ್ಬರು ಮೂವರನ್ನ ನೀವು ಏಕಾಏಕಿ ಒಡಿಸಿದ್ರಿ. ಅದನ್ನೇ ನಾವು ಮತ್ತೆ ಅದಕ್ಕೆ ಪ್ರತ್ಯುತ್ತರ ಕೊಟ್ಟಿದ್ರೆ ನೀವೆಲ್ಲ ಇಷ್ಟೊತ್ತಿಗೆ ಈ ತಾಲೂಕು ಬೆಂಕಿನೇ ಅಂಟ್ಕೊಂಡಿರೋದು.
High Mask Light ಹಾಕುವ ವಿಚಾರ ಈಗಾಗಲೇ ಎರಡು ಗುಂಪುಗಳ ನಡುವೆ ವೈಯಕ್ತಿಕ ಗಲಾಟೆ ನಡೆದು ಈ ಕುರಿತು ಪ್ರಕರಣ ಸಹ ದಾಖಲಾಗಿದೆ. ಆದರೆ ಈಗ ಈ ಪ್ರಕರಣ ರಾಜಕೀಯ ತಿರುವು ಪಡೆದುಕೊಂಡು Sharath Bachegowda versus M T B Nagaraj ಬೆಂಬಲಿಗರ ಹೊಡೆದಾಟ ಎಂದು ಪ್ರಕರಣಕ್ಕೆ ತಿರುವು ನೀಡುತ್ತಿದ್ದಾರೆ ಎಂದು ಆರೋಪಿಸುತ್ತಿದ್ದಾರೆ. ಹೌದು, ಈಗಾಗಲೇ Hoskote ತಾಲೂಕಿನ ಮುಗಬಾಳ ಗ್ರಾಮದಲ್ಲಿ High Mask Light ಹಾಕುವ ವಿಚಾರ ಎರಡು ಗುಂಪುಗಳ ನಡುವೆ ಹೊಡೆದಾಟ ನಡೆದಿದ್ದು, ಈಗ ಇದು ರಾಜಕೀಯ ತಿರುವು ಪಡೆದುಕೊಂಡು Hindu-Muslim ಗಲಾಟೆಯಾಗಿ ಮಾರ್ಪಾಡಾಗಿ ಗ್ರಾಮದಲ್ಲಿ ಬಿಗುವಿನ ವಾತಾವರಣ ಸೃಷ್ಟಿಯಾಗಿದೆ.
ಮುಗಬಾಳ್ ಗ್ರಾಮದಲ್ಲಿ ಮಸೀದಿ ಪಕ್ಕ ಒಂದು ಜಾಗ ಇತ್ತು. ಆ ಜಾಗ ನನಗೆ ರಿಜಿಸ್ಟರ್ ಆಗಿದೆ. ಆ ಜಾಗದಲ್ಲಿ ಶರತ್ ಬಚ್ಚೇಗೌಡರು High Mask Light ಒಂದು ಸ್ಯಾಂಕ್ಷನ್ ಮಾಡಿದ್ದೀವಿ ಅಂತ ಕಳಿಸ್ಕೊಟ್ಟವರಲ್ಲಿ. ಕಳಿಸ್ಕೊಟ್ಟು ಅಲ್ಲೇನಾಯಿತು, ಆ ಕಡೆಗೆ ಮಸೀದಿ ಪಕ್ಕ ಒಂದು ಗುಣಿ ಹೊಡೆದವ್ರೆ ಅಲ್ಲಿ ಹಾಕೋದಕ್ಕೆ. ಅದನ್ನು ಗುಣಿ ಹೊಡೆದು ಮತ್ತೆ ಅಲ್ಲಿ ಹಾಕೋದನ್ನು ಬಿಟ್ಟು ಮತ್ತೆ ನಮ್ಮ ಜಾಗದಲ್ಲಿ ಬಂದು ಗುಣಿ ಹೊಡಿತಾವ್ರೆ. ಸರಿ, ಆಗ ನಮಗೆ ಗೊತ್ತಾಯಿತು. ನಾನು ನನ್ನ ತಮ್ಮ ಹೋದ್ವಿ, ಏ ಇದು ನಮ್ಮ ಜಾಗನಪ್ಪ, ಯಾಕೆ ನಮ್ಮ ಜಾಗದಲ್ಲಿ ಹಾಕ್ತೀರಿ, ಯಾವ ಕಡೆಗಿದೆ ಆ ಜಾಗ, ಆ ಜಾಗದಲ್ಲಿ ನೀವು ಹಾಕ್ರಿ ಅಂತ ಹೇಳ್ತಿದ್ವಿ. ಸರಿ, ಹೇಳ್ತಿದ್ದಂಗೆ ಅಲ್ಲಿ ಗಲಾಟೆ ಆಯಿತು. ಏಕಾಏಕಿ ಇವರುಗಳು ಅವ್ನ ರಿಯಾಜು ಮತ್ತು ಅವನ ಕಡೆಯವ್ರು ಬಂದು ನನ್ನ ತಮ್ಮನ್ನ ಮತ್ತು ನನ್ನ ತಂಗಿ ಮಗ ಇವರನ್ನು ಸರಿ ಹೊಡೆದ್ರು. ಆದರೂ ನಾನು ಈ ಗಲಾಟೆ ಬೇಡ ಅಂತ ಸಮಾಧಾನ ಮಾಡ್ತಿದ್ದೆ. ಮಾಡ್ತಿದ್ದಂಗೆ ಇವರು ಸರಿ ನನ್ನ ತಮ್ಮನ್ನ ಮತ್ತು ನನ್ನ ತಂಗಿ ಮಕ್ಕಳನ್ನ ಹೊಡೆದ್ಬಿಟ್ಟು ಸರಿ ಅಷ್ಟೊತ್ತಿಗೆ ಓಡೋದ್ರು. ಓಡೋದ್ಮೇಲೆ ನಮ್ಮವ್ರಿಗೆಲ್ಲ ಬಂದರು, ಏ ಆಯ್ತು ಇದಿರಲಿ, ಇದು ಏನೋ ಒಂದು ದುರುದ್ದೇಶದಿಂದ ಇದು ಮಾಡಿಸ್ತಾವ್ರೆ ಇವರು, ಅದಿಲ್ಲ ಅಂತ ತಿಳ್ಕೊಂಡು ಸರಿ ಅವ್ರನ್ನೆಲ್ಲ ವಾಪಸ್ ಕಳಿಸ್ದೆ. ಸರಿ ಪೊಲೀಸ್ಗೆ ಹೋದ್ವಿ, ಕಂಪ್ಲೇಂಟ್ ಕೊಟ್ವಿ. ಪೊಲೀಸ್ನವ್ರು ಬಂದರು, ಅದನ್ನೆಲ್ಲ ಪರಿಶೀಲನೆ ಮಾಡಿ ಎಫ್ ಐ ಆರ್ ಹಾಕಿದ್ರು. ಸರಿ, ಅದೇ ಥರ ಒಬ್ಬನ್ನ ಜೈಲಿಗೆ ತಗೊಂಡೋಗಿ ಬಿಟ್ಟರು. ಇನ್ನು ಉಳಿದವರಿಲ್ಲ ಸಿಕ್ಕಿಲ್ಲ ಅಂತೇನೋ ಹುಡುಕ್ತಾ ಇದ್ದೀವಿ ಅಂತ ಅಲ್ಲೇ ಪೊಲೀಸ್ ಸ್ಟೇಷನಲ್ಲಿ ಹೇಳಿದ್ರು. ಅದಾದಮೇಲೆ ಸಂಜೆ ಸಂಜೆ ಈ ತಾಲೂಕಿನ ಎಮ್ ಎಲ್ ಎ ಶರತ್ ಬಚ್ಚೇಗೌಡರು ಸರಿ ಬರ್ತಾರೆ. ಆ ನಮ್ಮನ್ನು ಮಾರಣಾಂತಿಕ ಹಲ್ಲೆ ಮಾಡಿದ್ರಲ್ಲ ಅವ್ರ ಮನೆಗೆ ಅವ್ರ ಮನೆಗೆ ಬರ್ತಾರೆ. ಬಂದು ಅವ್ರಿಗೆ ಏನೋ ಏನೋ ಸಾಂತ್ವನ ಏನು ಹೇಳಿದ್ರು ಏನೋ ಸರಿ ಅಲ್ಲಿ ಹೇಳ್ತಾ ಇರಬೇಕಾದ್ರೆ ಅಲ್ಲೊಬ್ಬ ಮಾತಾಡ್ತಾನೆ, ರಾಜಾರಾವ್ ಅನ್ನೋನು. ಇಲ್ಲಿ ಈ ತಾಲೂಕಲ್ಲಿ ಅವನ ಹೆಜ್ಜೆ ಇಟ್ಟಿದ್ದೆ, ಆ ನನ್ನ ಮಗ ಹೆಜ್ಜೆ ಇಟ್ಟಿದ್ದೆ, ಪ್ರತಿ ವರ್ಷಕ್ಕೂ ಒಂದೊಂದು ಹತ್ತತ್ತು ಕೇಸ್ ಬೀಳ್ತಾವೆ ನಮ್ಮವ್ರುಗಳ ಮೇಲೆ ಅಂತ ಹೇಳ್ತಾನೆ.
ಪ್ರಕರಣ ಕುರಿತು ಸಚಿವರಿಗೆ ಯಾವುದೇ ಸಂಬಂಧವಿಲ್ಲ. ಆದರೂ ಒಬ್ಬ ಉನ್ನತ ಸ್ಥಾನದಲ್ಲಿರುವ ಸಚಿವರ ಬಗ್ಗೆ ಶಾಸಕರ ಮುಂದೆಯೇ ಅವರ ಬೆಂಬಲಿಗರು ಏಕವಚನದಲ್ಲಿ ನಿಂದಿಸುವುದು ಸರಿಯಲ್ಲ. ಶಾಸಕರು ಹಿಂದೂ-ಮುಸ್ಲಿಂ ಬಾಂಧವ್ಯ ಕದಡುವುದು ಸರಿಯಲ್ಲವೆಂದು ಗ್ರಾಮ ಪಂಚಾಯಿತಿ ಸದಸ್ಯರಾದ ಕೃಷ್ಣಪ್ಪ ಹೇಳಿದ್ದಾರೆ.
ಮಂತ್ರಿನ ಆ ಒಂದು ಅವಾಚ್ಯ ಶಬ್ದ ಶಬ್ದದಲ್ಲಿ ಬೈತಾವನೆ ಮಾತಾಡ್ತಾವನೆ ಅಂತಂದರೆ ಪಕ್ಕದಲ್ಲಿ ಶರತ್ ಬಚ್ಚೇಗೌಡ್ರವರೇ, ಅವನಿಗೇನಾದರೂ ಏ ನಾನಿದ್ದೀನಲ್ಲ ಇಲ್ಲಿ, ನನ್ನ ಮುಂದೆ ಈ ಥರ ಮಾತಾಡ್ತೀಯಲ್ಲ ಅಂತ ಒಂದೇ ಒಂದು ಮಾತು ಹೇಳಿದ್ದೀರಾ ಶರತ್ ಬಚ್ಚೇಗೌಡರು? ಹೇಳಿಲ್ಲ.
ಒಳ್ಳೇದಲ್ಲ.
ಆದಲ್ಲ ಈಗ ಆದಷ್ಟು ನಾವು ಈಗ ನಮ್ಮನ್ನು ನೀವು ಇಬ್ಬರು ಮೂವರನ್ನ ನೀವು ಏಕಾಏಕಿ ಒಡಿಸಿದ್ರಿ, ಅದನ್ನೇ ನಾವು ಮತ್ತೆ ಅದಕ್ಕೆ ಪ್ರತ್ಯುತ್ತರ ಕೊಟ್ಟಿದ್ದರೆ ನೀವೆಲ್ಲ ಇಷ್ಟೊತ್ತಿಗೆ ಈ ತಾಲೂಕು ಬೆಂಕಿನೇ ಅಂಟ್ಕೊಂಡಿರೋದು. ಅದನ್ನು ನಾವು ತಡೆದಿದ್ದೀವಿ. ಯಾವುದೇ ನಾವು ಗಲಾಟೆಗಳು ಮಾಡಬಾರ್ದು.
ಶಾಸಕ Sharath Bacchegowda ಅವರು ಖುದ್ದು ಈ ಪ್ರಕರಣದ ಹಿಂದೆ ನಿಂತು ಚುನಾವಣಾ ಸಮಯದಲ್ಲಿ ಮುಸ್ಲಿಂ ಮತದಾರರ ಮತಗಳು ವಿಭಜನೆಯಾಗಲಿ ಎಂಬ ಉದ್ದೇಶದಿಂದ ಎರಡು ಗುಂಪುಗಳ ನಡುವೆ ದ್ವೇಷ ಬೆಳೆಸುತ್ತಿದ್ದ.
ಮಸ್ಜಿದಿ ಒಂದು ಜಾಗ ಒಂದು ಜಾಗ ಹಾಕ್ಕೊಳ್ಳಿ, ನಮಾಜಿಗೆ ಹೋಗ್ತಾ ಬರ್ತಾರೆ ಅಂತ ಹೇಳಿ ಹೈಮಾಸ್ ಕಳಿಸಿರೋದು ಏನು ತಪ್ಪಿಲ್ಲ. High mast light ನಮ್ಮ ಮಿನಿಸ್ಟರು ಎಮ್ ಟಿ ಬಿ ಅವರು ಬೇಕಾದ ಜಾಗ ಹಾಕ್ತಾಯಿದ್ದಾರೆ, ಇವ್ರು ಶಾಸಕರು ಹಾಕ್ತಾಯಿದ್ದಾರೆ. ಅಂದರೆ ಜಾಗದಲ್ಲಿ ಫಸ್ಟ್ ತೋರಿಸಿದ ಜಾಗ ಆ ಜಾಗದಲ್ಲಿ ಹಾಕಿಬಿಟ್ಟಿದ್ರೆ ಏನು ತೊಂದರೆ ಬರ್ತಾಯಿಲ್ಲ. ಈ ಜಾಗ ಚೇಂಜ್ ಮಾಡಿ ಒಂದು ಸ್ವಂತ ಜಾಗ ಅದು ಬಿಟ್ಟು ಅವರು ನಮ್ಮದು ಅಂತಾರೆ, ಇವರು ನಮ್ಮದು ಅಂತಾರೆ, ಅದು ಕೇಸ್ ನಡೀತೈತೆ. ಈ ಕೇಸ್ನಾಗೆ ತೀರ್ಮಾನ ಆಗೋ ಗಂಟ ಆ ಜಾಗ ಯಾರ್ದು ಅಂತ ಗೊತ್ತಿಲ್ಲ. ಅಂತ ಅಷ್ಟೇ ಆಗಿರೋ ಜಾಗದಲ್ಲಿ ಹೈಮಾಸ್ ಲೈಟ್ ಹಾಕಿ ಹೋಗಿದ್ದು ಭಾಳ ತಪ್ಪಿದು. ಈ ತಪ್ಪಿನಿಂದಾನೇ ಇಷ್ಟು ಗಲಾಟೆ ಹುಟ್ಟಿರೋದು.
ಹೊಸಕೋಟೆಯಿಂದ ಬಿಗ್ ಕನ್ನಡಕ್ಕಾಗಿ ತಾವರೆಕೆರೆ ತೇಜಸ್.